ಈ ವಯಸ್ಸಲ್ಲೂ ನಾವು ನಮ್ಮ ಮಕ್ಕಳಿಗೆ ಕಷ್ಟ ಕೊಡ್ತಾ ಇದ್ದೀವಿ. ಆಸ್ಪತ್ರೆ ಬಿಲ್ ನೋಡಿದ್ರೆ ತಲೆ ತಿರುಗುತ್ತೆ ಕಣೆ. ಎಷ್ಟು ಸಲ ಅಂತ ಪಾಪ ಅವರು ನಮಗ್ ದುಡ್ಡು ಕೊಡ್ತಾರೆ ಹೇಳು.
ಹಂಗಂತ ಆಸ್ಪತ್ರೆಗೆ ಹೋಗದೆ ಇದ್ದರೆ ಆರೋಗ್ಯ ಮತ್ತೆ ಹಾಳಾಗತ್ತೆ. ಬನ್ನಿ, ಆಸ್ಪತ್ರೆಗೆ ಹೋಗೋಣ.
ನಿಮ್ ಬಿಲ್ ಪೇ ಆಗಿದೆ ಅಂಕಲ್, ನೀವು ಆರಾಮಾಗಿ ಮನೆಗೆ ಹೋಗ್ಬೋದು.
ನಮ್ ಬಿಲ್ ಯಾರು ಕೊಟ್ರು?
ಪ್ರಧಾನಿ ನರೇಂದ್ರ ಮೋದಿ ಅವರು.
ಹಾ, ಮೋದಿ ಅವರ? ಹೇಗೆ?
ಅಂಕಲ್, ಗಾಬರಿ ಆಗ್ಬೇಡಿ. ಪಿ ಎಂ ಆಯುಷ್ಮಾನ್ ಕಾರ್ಡಲ್ಲಿ ಈಗ ಎಪ್ಪತ್ತು ವರ್ಷದ ಮೇಲಿನವ್ರಿಗೆ ಯಾವುದೇ ಆದಾಯದ ಮಿತಿ ಇಲ್ಲ. ಎಲ್ಲ ಎಪ್ಪತ್ತು ವರ್ಷ ಮೀರಿದವರು ಈ ಕಾರ್ಡ್ ಮೂಲಕ ವರ್ಷಕ್ಕೆ ಐದು ಲಕ್ಷ ರೂಪಾಯಿವರೆಗಿನ ಚಿಕಿತ್ಸೆನ ಉಚಿತವಾಗಿ ಪಡ್ಕೋಬಹುದು.
ಹೌದಾ? ತುಂಬಾ ಒಳ್ಳೆ ಸುದ್ದಿ. ಚಿಕಿತ್ಸೆಗಾಗಿ ಪರದಾಡೋ ನಮ್ಮಂತ ಅನೇಕರಿಗೆ ಇದರಿಂದ ತುಂಬಾ ಸಹಾಯ ಆಗುತ್ತೆ. ದೇವರು ಮೋದಿ ಅವ್ರಿಗೆ ಮತ್ತಷ್ಟು ಒಳ್ಳೆ ಕೆಲಸ ಮಾಡೋ ಶಕ್ತಿ ಕೊಡ್ಲ.